ಹಳೇ ಕಬ್ಣ ಪ್ಲಾಸ್ಟಿಕ್, ಹಳೇ ಕಬ್ಣ ಪ್ಲಾಸ್ಟಿಕ್, ಹಳೇ ಕಬ್ಣ ಪ್ಲಾಸ್ಟಿಕ್.
ಓ ಅಣ್ಣ, ಪ್ಲಾಸ್ಟಿಕ್ ಅಣ್ಣ, ಬನ್ನಿ ಬನ್ನಿ ಅಮ್ಮ, ಏನ್ ಬೇಕು ಬನ್ನಿ. ಅಣ್ಣ, ಇದು ಮತ್ತೆ ಬರ್ತಾವಲ್ಲ ಇದು ಪ್ಲಾಸ್ಟಿಕ್ ಜಗ್ಗುಗಳು, ಹಾ ಅದೈತಾ?
ಹ್ಞೂ ಕಣಮ್ಮ, ಐತೆ, ತಗೊಳ್ಳಿ ನೋಡಿ. ತಡಿಯಮ್ಮ, ಒಂಚೂರು ಗಾಡಿ ಸೈಡಿಗೆ ಹಾಕ್ತೀನಿ ತಡಿ. ಹಾಂ, ಹ್ಞೂ, ಏನು ಕೇಳ್ದಮ್ಮ? ಪ್ಲಾಸ್ಟಿಕ್ ಚೊಂಬ? ಹಾಂ, ಯಾವ್ದು ಬೇಕು ನೋಡು. ಇದು ಚಿಕ್ಕದು, ಇದು ದೊಡ್ಡದು, ಯಾವ್ದು ಬೇಕು ಕೇಳು.
ಏನಣ್ಣ ಇದು ಕ್ವಾಲಿಟಿನೇ ಇಲ್ಲ, ಎಷ್ಟಿದಿಕ್ಕ?
ಇದು ದೊಡ್ಡದು ಐವತ್ತು ರೂಪಾಯಿ, ಇದು ಚಿಕ್ಕದು ಮೂವತ್ತು ರೂಪಾಯಿ ನೋಡಿ.
ಅಯ್ಯೋ, ಏನ್ ಅಷ್ಟೊಂದು ರೇಟ್ ಹೇಳ್ತಿದೀಯ ನೀನು? ಏನ್ ತಗೊಂಡೇ ಇಲ್ಲ ಹಂಗೆ. ಹಾ, ಇದೇನಿದು ಐವತ್ತು ರೂಪಾಯಿ ಇದ್ದಂಗೆ ಐತಾ ಇದು? ಹಾ, ಪ್ಲಾಸ್ಟಿಕ್ನವು ಇವು. ಹ್ಞೂ, ಬೇಗ ಹಾಳಾಗೋಗ್ಬಿಡ್ತವೆ ನೋಡಿ, ಹೇಳ್ ರೇಟ್ನ. ಹಾ, ನೀನಂತೂ ಭಾಳ ರೇಟ್ ಹೇಳ್ತೀಯ ಕಣಪ್ಪ.
ಅಮ್ಮ, ಫಸ್ಟ್ ಕ್ವಾಲಿಟಿ ಪ್ಲಾಸ್ಟಿಕ್ ಇವ. ಹಾಂ, ಏನಾಗಲ್ಲ ನೋಡಿ. ಹಾಂ, ಮೇಲಿಂದ ಕೆಳಗಡೆ ಬಿದ್ದರೂ ಏನಾಗಲ್ಲ. ಎಲ್ರಿಗೂ ಕೊಟ್ಟಿದ್ದೀನಿ, ಬೇಕಿದ್ರೆ ಕೇಳಿ. ಹಾಂ, ಮೊನ್ನೆ ಏನು ನಿಮ್ಮ ಪಕ್ಕದ ಮನೆಯವ್ರಿಗೆ ಕೊಟ್ಟೋಗಿದ್ದೀನಿ. ಹಾಂ, ಕೇಳ್ರಿ. ನನ್ನ ಹತ್ರನೇ ಕಡಿಮೆ. ಇಷ್ಟೊಂದು ಕಡಿಮೆಗೆ ಯಾರಾದರೂ ಕೊಟ್ಬಿಟ್ರೆ ಹೋಗಿ ತಗೊಂಬನ್ನಿ ನನಗೂ, ನಾನೇ ಫ್ರೀಯಾಗಿ ಕೊಟ್ಬಿಟ್ಟು ಹೋಗ್ಬಿಡ್ತೀನಿ ನಿಮಗೆ. ಹಾಂ, ನೋಡಿ ಎಷ್ಟೊಂದು ಚೆನ್ನಾಗಿದೆ ಕ್ವಾಲಿಟಿ. ಕ್ವಾಲಿಟಿ ಬಗ್ಗೆ ಮಾತಾಡಂಗೆ ಇಲ್ಲ. ಹಾಂ, ಬೇಕಿದ್ರೆ ತಗೊಳ್ಳಿ, ಚೌಕಾಸಿ ಇಲ್ಲ ಕಣಮ್ಮ. ಹಾಂ.
ಅಯ್ಯೋ, ನೀನಂತೂ ಒಂದೇ ರೇಟಿಗೆ ಕುಂತ್ಕೊಂಡ್ಬಿಡ್ತೀಯ ನೋಡು. ಹಾ, ಚೌಕಾಸಿನೂ ಇಲ್ಲ ಏನೂ ಇಲ್ಲ. ಕೊಡು, ಇದು ದೊಡ್ಡದೆ ಮೂವತ್ತು ರೂಪಾಯಿ ಮಾಡ್ಕೊಂಡು ಕೊಡು. ಹಾ.
ಆ ಕೇಳೋ ಮಾತೇನಕ್ಕ? ಹಾಂ, ಈ ದೊಡ್ಡದು ಮೂವತ್ತು ರೂಪಾಯಿಗೆ ನಮಗೆ ಬಂದಿರಲ್ಲ ಅಲ್ಲಿ ಅಸಲು. ಹಾಂ, ಬೇಡ ಬಿಡಿ, ತಗೊಳ್ಳಿ. ಇದು ಚಿಕ್ಕದು ಬರುತ್ತೆ ನೋಡಿ ಮೂವತ್ತು ರೂಪಾಯಿಗೆ, ಇದು ದೊಡ್ಡದು ಬರಲ್ಲ. ಬೇಕಿದ್ರೆ ಈ ಚಿಕ್ಕದು ತಗೊಳ್ಳಿ, ಮೂವತ್ತು ರೂಪಾಯಿ ಕೊಡ್ತೀನಿ.
ಏ ಬರುತ್ ಕೊಡೋಣ, ನಾನು ಹೋದ್ಸಲಿ ತಗೊಂಡಿದ್ದೀನಿ, ಏನು ತಗೊಂಡೇ ಇಲ್ಲ ಹಂಗೆ ಮಾತಾಡ್ತೀಯ ನೀನಂತೂ. ಹಾ, ಆಯಪ್ಪ ಬಂದಿಲ್ಲ ಅದಕ್ಕೇನೆ ನಿನ್ನ ಹತ್ರ ತಗೊಳ್ತಾ ಇರುತ್ತೆ, ಇಲ್ಲ ಅವ್ರು ಚೆನ್ನಾಗಿ ಕೊಟ್ಟೋಗ್ತಾರೆ. ಹಾ, ಮೂವತ್ತು ರೂಪಾಯಿ ಇದು ಬರಲ್ವಾ? ಕೊಟ್ಟೋಗು, ಬರುತ್ತೆ. ಅಣ್ಣ, ಇದು ಪ್ಲಾಸ್ಟಿಕ್ ಟಬ್ ಇದಾವೇನಣ್ಣ ಚಿಕ್ಕವು?
ಉಂಕಣಮ್ಮ, ಇದಾವಲ್ಲ ನೋಡಿ, ಯಾವ್ದು ಬೇಕೋ ನೋಡಿ.
ಅಣ್ಣ ಬತ್ತದ್ ಕೊಡೋಣ, ನನ್ನ ಮನೇಲಿ ಬೇರೆ ಕೆಲಸ ಐತೆ. ನೀ ಇದೊಂದು ಚೊಂಬ್ ಕೊಡಕ್ಕೆ ಎಷ್ಟೊತ್ತು ಮಾಡಿ ಅತ್ಲಾಗೆ. ಹಾ, ಕೊಡು, ಬರುತ್ತೆ. ಈಗ ಲಾಸ್ಟ್ ನೋಡೋಣ, ಮೂವತ್ತೈದು ರೂಪಾಯಿ ಕೊಡ್ತೀನಿ, ಕೊಟ್ಟೋಗು.
ನೀನು ಎಂಥ ವ್ಯಾಪಾರ ಮಾಡ್ತಿದ್ದೀಯಮ್ಮ? ಐದು ರೂಪಾಯಿ ಎಲ್ಲ ಹೆಚ್ಚಿಗೆ ಈ ಕಾಲದಲ್ಲಿ ಐದು ರೂಪಾಯಿಗೆ ಏನು ಬರ್ತದೆ? ಲಾಸ್ಟ್ ನಲ್ವತ್ತು ರೂಪಾಯಿ ಕೊಟ್ಟೋಗ್ತೀನಿ ನೋಡಿ. ಹಾಂ, ಬೇಕು ಅಂದ್ರೆ ತಗೊಳ್ಳಿಲ್ಲ ಅಂದ್ರೆ ಬೇಡ ಕೊಡಿ.
ಏನು ಲಕ್ಷ್ಮಿ, ಎಷ್ಟು ಹೇಳ್ತವ್ರೆ ನೋಡಕ್ಕ? ಈಟೇ ಇಟ್ಟಿದ್ದೆ ಈ ಜಗ್ಗಿಗೆ ಐವತ್ತು ರೂಪಾಯಿ ಅಂತೆ. ಹಾ, ಐವತ್ತು ರೂಪಾಯಿ ಅಂತ ಇವಣ್ಣ ಭಾಳ ರೇಟ್ ಹೇಳುದ್ ಕಣೆ. ಹಾ, ಇನ್ನೊಬ್ಬ ಅಣ್ಣ ಬರ್ತಾರಲ್ಲ, ಅವರು ಚೆನ್ನಾಗೂ ಕೊಡ್ತಾರೆ ಸಾಮಾನ, ಮತ್ತೆ ರೇಟು ಕಡಿಮೆನೆಯ. ಹಾ, ಇವ್ರು ಭಾಳ ರೇಟ್ ಹೇಳ್ತಾರೆ ಇವಣ್ಣ. ಉಂಕಣಕ್ಕ ನೋಡಕ್ಕ, ಕೊಡ್ಬೋದಾ ಐವತ್ತು ರೂಪಾಯಿನ? ಹಾ, ನಾನು ಆಗ್ಲಿಂದ ಚೌಕಾಸಿ ಮಾಡ್ತಿದ್ದೀನಿ, ಈ ಅಪ್ಪ ಕೊಡಂಗೆ ಇಲ್ಲ ಅತ್ಲಾಗೆ. ಹಾ ಅಣ್ಣ, ಇನ್ನೊಂದ್ಸಲಿ ಬಂದಾಗ ಮತ್ತೆ ತಗೊಳ್ತೀವಂತೆ, ಕೊಡು ಈಗ. ಹಾ, ಬರುತ್ತೆ.
ಇಲ್ಲ ಕಣಮ್ಮ, ನಲ್ವತ್ತು ರೂಪಾಯಿ ಲಾಸ್ಟ್. ಹಾಂ, ಬೇಕಾದ್ರೆ ತಗೊಳ್ಳಿ, ಇಲ್ಲ ಅಂದ್ರೆ ಬಿಡಿ. ಆಗ್ಲಿಂದ ನನ್ನ ಟೈಮು ವೇಸ್ಟ್ ಮಾಡಿಸ್ತೀರಾ ಸುಮ್ಮನೆ. ನೀವು ತಗೊಳ್ಳಲ್ಲ ಏನಿಲ್ಲ, ಸುಮ್ಮನೆ ನೋಡ್ತೀರಾ.
ನೀನೊಂದು ರೇಟಿಗೆ ಕೊಟ್ರೆ ತಾನೇ ತಗೊಳ್ಳೋದು, ನೀನು ಒಂದೇ ರೇಟಿಗೆ ಕುತ್ಕೊಂಡ್ಬಿಡ್ತೀಯ ಹಂಗೆ. ಹಾ, ಆಗ್ಲಿಂದಾನು ಕೇಳ್ತಾನೆ ಇದ್ದೀನಿ, ಮೂವತ್ತು ರೂಪಾಯಿಗಂತೆ ಮೊದಲಿಗೆ ಮೂವತ್ತೈದು ರೂಪಾಯಿ ಅಂದೆ, ಇನ್ನೆಷ್ಟು ಹೇಳ್ತಾರೆ ನಿನಗೆ? ಈ ಜಗ್ಗಿಗೆ ಅಷ್ಟೇಯ. ಹ್ಞೂ, ಕೊಟ್ರೆ ಕೊಡು, ಇಲ್ಲಾಂದ್ರೆ ಬೇಡ ಬಿಡು. ಹ್ಞೂ, ಅವಣ್ಣ ಬಂದಾಗಲೇ ತಗೊಂತೀನಿ ನಾನು.
ಸರಿ ಸರಿ, ನಿಮ್ಗೆ ಯಾರು ಕೊಡ್ತಾರೋ ಅಲ್ಲೇ ತಗೊಳ್ಳಿ, ಕೊಡಿ, ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡಿ ಇಲ್ಲಿ.
ಲಕ್ಷ್ಮೀ, ಓ ಲಕ್ಷ್ಮೀ, ಇದು ಸೊಪ್ಪು ತೊಳೆಯೋದು ಟಬ್ ಐತಾ ಕೇಳು ಆ ಯಪ್ಪಂಗೆ.
ಇವಳು ಒಬ್ಳು ಕಿವುಡು ತಿಮ್ಮಿ, ಈಕೆಗೆ ಏನು ಕೇಳಿಸಲ್ಲ, ಸುಮ್ಮನೆ ಯಾಕೆ ಬಂದಾಳ ಇಲ್ಲಿ ಜೀವ ತಿನ್ನಕ್ಕೆ. ಹಾ ಬಂದು ನೋಡಕ್ಕ. ಹಾ <laughs> ಈಗ ಐತ್ ನೋಡು ಮಜಾ. ಈ ಅಕ್ಕಂಗೆ ಕಿವಿನೂ ಕೇಳಿಸಲ್ಲ ಏನಿಲ್ಲ, ಈಗ ಬಂದು ನೋಡಿ ಹೆಂಗ್ ಮಾಡುತ್ತೆ. ಹುಂಕಣಜ್ಜಿ ಬಾ ಬಾ, ಐತೆ ಬಾ. ಏನು ಇಲ್ವಂತ? ಸರಿ ಬಿಡು, ಆಯಪ್ಪ ಇನ್ನೊಬ್ಬಪ್ಪ ಬಂದಾಗ್ಲೇ ಅಲ್ಲೇ ತಗೊಂತೀನತ್ಲಾಗೆ. ಹಾ ಇವನೇನು ತರಲ್ಲ.
ಹಾ ಇವರು ತಂದಿದ್ದೀನಿ ಅಂದ್ರು ಇವ್ರು ಯಾಕೆ ಹಂಗೆ ಹೇಳ್ತಾರೆ ಈ ಅಜ್ಜಿ? ಅಜ್ಜಿ ಇದೆ ಇದೆ ಬನ್ನಿ.
ಅಯ್ಯಯ್ಯಯ್ಯ, ಏನ್ ಮಾತಾಡ್ತಾರೆ ಏನು ಏನು ಕೇಳುವಲ್ದು. ಆ ಜೋರಾಗಿ ಮಾತಾಡಕ್ಕೇನ್ ರೋಗವ ಇವರಿಗೆ? ಅಲ್ಲೇ ಹೋಗಿ ಕೇಳ್ತೀನತ್ಲಾಗೆ. ಹಾ ಇದು ಸೊಪ್ಪು ತೊಳೆಯೋ ಟಬ್ ಐತೇನಪ್ಪ ಪ್ಲಾಸ್ಟಿಕ್ ನಾವು?
ಉಂಕಣಜ್ಜಿ ಐತೆ, ಆಗ್ಲಿಂದನೂ ಐತೆ ಐತೆ ಅಂತ ನೂರ್ ಸಲ ಬಡ್ಕೊಂತಿದೀವಿ, ನೀನ್ ಆದ್ರೂ ಕೇಳಂಗೆ ಇಲ್ಲ.
ಏ ತೀರಾ ದೊಡ್ಡವೇನ್ ಬೇಡ, ಚಿಕ್ಕದೇ ತಗಿ. ಹಾ ಈ ಅಪ್ಪ ಇವತ್ತು ಸತ್ತ. ಹಾ ಈಕೆಗೆ ಕಿವಿ ಕೇಳಲ್ಲ, ಈ ಅಪ್ಪನಿಗೆ ಅರ್ಥ ಆಗಲ್ಲ. ಹಾ ನೋಡಿ ಇವತ್ತು ಲಕ್ಷ್ಮಿ ಇವ್ರ ಆಟವ. ಉಂಕಣಕ ಒಳ್ಳೆ ಕಾಮಿಡಿ ಎಂಟರ್ಟೈನ್ಮೆಂಟ್ ಸಿಗುತ್ತೆ ನೋಡಿ ನಮಿಗಂತೂ. ಹಾ
ಅಜ್ಜಿ ಐತೆ, ದೊಡ್ಡದು ಇದೆ ಚಿಕ್ಕದು ಇದೆ, ನಿಮಗೆ ಯಾವ್ದು ಬೇಕೋ ಅದನ್ನ ನೋಡಿ.
ಏನು ನೂರೈವತ್ತ ಒಂದು ಟಬ್ಬಿಗೆ? ಏ ಬೇಡ ಹೋಗಪ್ಪ, ನೀನ್ ಬಾಳ ರೇಟ್ ಹೇಳ್ತಿದ್ಯಾ. ಹಾ ಇನ್ನು ತೋರ್ಸ ಇಲ್ಲ, ನೂರೈವತ್ತು ರೂಪಾಯಿ ಹೇಳ್ತಿದ್ಯಾ ನೀನಂತೂ.
ಯವ್ವ, ಈ ಅಜ್ಜಿಗೆ ಏನಾಗೈತೆ? ನಾನೇನೋ ಹೇಳ್ತಿದ್ರೆ ಏನೋ ಹೇಳ್ತಿದ್ದಾರೆ. ಅಕ್ಕ ಒಂಚೂರು ಹೇಳಕ್ಕ ಆ ಅಜ್ಜಿಗೆ, ಆ ಅಜ್ಜಿಗೆ ಮಾತೇ ಅರ್ಥ ಆಗ್ತಿಲ್ಲ, ನಾನು ಏನು ಹೇಳ್ತಿದ್ದೀನೋ ಅರ್ಥನೇ ಆಗ್ತಿಲ್ಲ. ಹಾ ಕಿವಿ ಕಿವಿ ಕೇಳಿಸ್ತದ ಏನು ಆ ಅಜ್ಜಿಗೆ?
ಹಾ ಆ ಅಜ್ಜಿಗೆ ಕಿವಿ ಕೇಳಿಸಲ್ಲ ಏನಿಲ್ಲ. ಹಾ ಆ ಅಜ್ಜಿಗೆ ನಾವ್ ಹೇಳೋದು ಏನು ಕೇಳಿಸಲ್ಲ. ಹ್ಮ್
ಮತ್ತೀಗ ವ್ಯಾಪಾರ ಹೆಂಗ್ ಮಾಡೋದು ಆ ಅಜ್ಜಿಗೆ? ನೀವೇ ಹೇಳಿ ಒಂಚೂರು.
ನಾವ್ ಹೇಳಿದ್ರು ಅಷ್ಟೇ, ಯಾರು ಹೇಳಿದ್ರು ಅಷ್ಟೇ, ಏನು ಕೇಳಲ್ಲ ಆ ಅಜ್ಜಿಗೆ. ಹಾ ಲಕ್ಷ್ಮಿ ನೀನೇನ್ ತಗೊಂಡೆ? ಈ ಅಪ್ಪ ಬಾಳ ರೇಟ್ ಹೇಳ್ತಾನವ. ಹಾ ನಾನು ಇದು ಸೊಪ್ಪು ತೊಳೆಯೋದು ಟಬ್ಬು ನಮ್ಮನೇಲಿ ಮುರಿದೋಗಿತ್ತು, ಒಡೆದೋಗಿತ್ತು, ಅದಕ್ಕೆ ತಗೊಳ್ಳೋಣ ಅಂತ ಬಂದೆ. ಈ ಅಪ್ಪ ನೋಡಿದ್ರೆ ಅಷ್ಟೊಂದು ರೇಟ್ ಹೇಳ್ತಿದ್ದಾನೆ ನೋಡು. ಹಾ ಇನ್ನು ಟಬ್ ತೋರ್ಸೇ ಇಲ್ಲ, ಹಾ ನೂರೈವತ್ತು ಹೇಳ್ತಿದ್ದಾನೆ. ನೀನೇನ್ ತಗೊಂಡೆ? ಅಜ್ಜಿ ನಾನು ಜಗ್ ತಗೊಂಡೆ, ಜಗ್. ಹಾ ನಿನ್ಗೆ ಟಬ್ಬು ಇದಾವ್ ನೋಡು, ಯಾವ್ದು ಬೇಕೋ ಅದನ್ನ ತಗೋ. ಆ ಅವನೇನು ಇನ್ನು ದುಡ್ಡು ಹೇಳಿಲ್ಲ ಎಷ್ಟು ಅಂತವ. ಹಾ ನಿನ್ಗೆ ಯಾವ್ದು ಬೇಕೋ ಮೊದಲು ನೋಡಿ ಆಮೇಲೆ ಕೇಳು ಎಷ್ಟು ಅಂತ. ಹಾ ನೂರೈವತ್ತು ರೂಪಾಯಿ ಏನಿಲ್ಲ ಟಬ್ಬಿಗೆ. ಅವನೇನು ದುಡ್ಡೇ ಹೇಳಿಲ್ಲ ನಿನಗೆ. ಯಪ್ಪ ಎಪ್ಪತ್ತು ರೂಪಾಯಿ ಕೊಟ್ಟು ತಗೊಂಡೇನೆ ಜಗ್ನ. ಅಯ್ಯೋ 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 ಭಾಳ ರೇಟ್ ಹೇಳ್ತಾನೆ ಬಿಡು ಅತ್ಲಾಗೆ, ನಾನು ತಗೊಳ್ಳೋದೇ ಇಲ್ಲ ಬಿಡು. ಆಯಪ್ಪ ಒಬ್ಬ ಬರ್ತಾನೆ, ಹಾ ಅವನ ಹತ್ರನೇ ತಗೋಬೇಕು. ಎಲ್ಲ ಸಸ್ತಾ ಮಾಲು, ಮಾಲು ಚೆನ್ನಾಗಿರುತ್ತೆ. ಹ್ಞೂ ಪ್ಲಾಸ್ಟಿಕ್ನವಾದ್ರೂ ಗಟ್ಟಿಯಾಗಿರುತ್ತೆ, ಬಾಳ್ಕೆನೂ ಬರ್ತವೆ. ಹಾ ಅವನ ಹತ್ರನೇ ತಗೊಂತೀನಿ ಬಿಡು. ಹ್ಞೂ <laughs> ಅಯ್ಯೋ ಕಿವುಡಜ್ಜಿ, ನಾನು ಏನಾರ ಹೇಳದೆ ಏನೋ ತಿಳ್ಕೊಳ್ಳಂತ ಈ ಅಜ್ಜಿ ಅಂತ. ಹಾ ಅಕ್ಕ ನೀನಾದ್ರೂ ಹೇಳಕ್ಕ ಅಜ್ಜಿಗೆ, ಸ್ವಲ್ಪ ಕೇಳಿಸೋ ಹಾಗೆ ಪಕ್ಕದಲ್ಲೇ ಇದೆಯಾ? ಓ ಅಜ್ಜಿ, ಆಯಪ್ಪ ಇನ್ನೂ ರೇಟ್ ಹೇಳಿಲ್ಲ ನಿನಗೆ ನಿನ್ ಟಬ್ನದು. ಹಾ ನೋಡು ಫಸ್ಟು ಯಾವ್ದು ಬೇಕೋ ಅದು. ಹಾ ಚಿಕ್ಕದು ಐತೆ ದೊಡ್ಡದು ಐತೆ, ನಿನ್ಗೆ ಯಾವ್ದು ಬೇಕೋ ಅದನ್ನ ತೋರಿಸು ಆ ಯಪ್ಪಂಗೆ. ಹಾ ರೇಟ್ ಹೇಳ್ತಾರ ಆಮೇಲೆ. ನೀನಿನ್ನೂ ಟಬ್ಬೆ ನೋಡಿಲ್ಲ, ನೀನಾಗೇ ನೀನು ಹೇಳ್ತಿದೀಯವ. ಹಾ ಕಿವಿ ಕೇಳಿಸಲ್ಲ ಏನಿಲ್ಲ. ಹಾ ಜೋರಾಗಿ ಹೇಳ್ತಿದ್ದೀನಿ ನೋಡು, ಕೇಳಿಸ್ತೈತೆ ಈಗ?
ಅಯ್ಯೋ ಅಯ್ಯೋ ಅಯ್ಯೋ, ಯಾಕಷ್ಟು ಕೂಗಾಡ್ತೀಯೇ? ಹಾ, ನನಗೇನ್ ಕಿವಿ ಕೇಳಿಸಲ್ವಾ? ನಿಧಾನಕ್ಕೆ ಹೇಳು ಒಂಚೂರು. ಹಾ, ಅರ್ಥ ಆಕತ್ತೆ. ಹಾ, ಏನಪ್ಪ ನೋಡ್ಬೇಕಾ? ಸರಿ ಸರಿ, ತೆಗಿ ತೆಗಿ. ಅದು ಚಿಕ್ಕದಿದ್ಯಾ? ಅದು ತೋರ್ಸು, ಅದು ತೋರ್ಸು. ಹಾ, ಅದು ತೋರ್ಸು. <laughs> ಒಳ್ಳೆ ಕಿವುಡಜ್ಜಿ. ಹ್ಮ್.
ಅಜ್ಜಿ ನೋಡಿ, ಈ ಟಬ್ ಫಸ್ಟ್ ಕ್ಲಾಸ್ ಆಗೈತಿ, ಚಿಕ್ಕದು ಐತೆ, ಹಾ ಬಾಳಿಕೆನೂ ಬರ್ತವೆ ನೋಡಿ ಇದು. ಹಾ ರೇಟು ಎಪ್ಪತ್ತು ರೂಪಾಯಿ ಅಷ್ಟೇ, ಚೆನ್ನಾಗಿದೆ ನೋಡಿ.
ಬಾಳ್ಕೆ ಬರ್ತದ ಇದು? ಅಯ್ಯ, ಎಷ್ಟೊಂದು ತೆಳ್ಳಗೈತಪ್ಪ. ಹಾ, ಅದೇನು ಸಾಮಾನ್ ತರ್ತೀಯ ಏನು ನೀನಂತ. ಹ್ಮ್, ನೋಡ್ ನೋಡ್, ಬೇರೆ ತೆಗಿ ನೋಡೋಣ. ಹಾ, ಇನ್ನು ಚೆನ್ನಾಗಿರವು. ಹಾ.
ಅಜ್ಜಿ ಇದನ್ನ ನೋಡಿ, ಹಾ ಇದು ಜಸ್ಟ್ ನೂರ ಇಪ್ಪತ್ತು ರೂಪಾಯಿ ಅಷ್ಟೇ, ದೊಡ್ಡದು ಇದೆ ಮತ್ತೆ ಬಾಳ್ಕೆನೂ ಚೆನ್ನಾಗಿ ಬರ್ತವೆ. ಹಾ ಕ್ವಾಲಿಟಿ ಬೇಕು ಅಂದ್ರೆ ಸ್ವಲ್ಪ ದುಡ್ಡಾಗುತ್ತೆ, ಹಾ ನೋಡಿ ತಗೋಬೇಕಷ್ಟೇ.
ಹ್ಞೂ ಕಣೆ ಹೇಳಪ್ಪ. ಹಾ, ನೀನಂತೂ ಆ ಬಕೆಟ್ ತೋರಿಸ್ತಿದ್ದಂಗೆ ದುಡ್ಡು ಹೇಳ್ತಿದೀಯ. ಹಾ, ನೂರಿಪ್ಪತ್ತು ರೂಪಾಯಿನ ಇದಕ್ಕೆ ತುಂಬಾ ಜಾಸ್ತಿ ಆಯ್ತು. ಹಾ, ಬೇರೆದು ಯಾವ್ದಾದ್ರು ಸ್ವಲ್ಪ ಕಡಿಮೆ ರೇಟಿನವು ತೋರ್ಸು. ಹಾ.
ಅಜ್ಜಿ ಈಗ ನನ್ನ ಹತ್ರ ಇರೋದು ಎರಡು ಕ್ವಾಲಿಟಿ ನಾವು, ಇದೊಂದು ಕ್ವಾಲಿಟಿ ಐತೆ, ಇದೊಂದು ಕ್ವಾಲಿಟಿ ಐತೆ, ಯಾವ್ದು ಬೇಕೋ ಹೇಳಿ ಬೇಗ ಬೇಗ ಪಟ ಪಟನೆ. ಬಂದು ಒಂದು ಗಂಟೆ ಆಯಿತು, ಆದರೂ ಒಂದು ಸಾಮಾನು ತಗೊಂಡಿಲ್ಲ. ಯಪ್ಪ, ನಾನು ಈ ಬೀದಿಗೆ ಬರಲ್ಲ.
ಅಣ್ಣ, ನೀನ್ ಕೊಡೋ ರೇಟ್ ಹೇಳು ಮೊದಲು. ಹಾ, ನಾನು ತು- ಬಂದು ತುಂಬಾ ಹೊತ್ತಾಯ್ತು. ಹ್ಮ್, ನೀನ್ ಕೊಡ್ತಾನೆ ಇಲ್ಲ, ನಾವು ತಗೊಂತಾನೂ ಇಲ್ಲ. ಈಗ ಹಂಗೆ ಮಾಡಿದ್ರೆ ನಾನು ಸುಮ್ಮನೆ ಹೋಗ್ತೀನಿ ನೋಡತ್ಲಾಗೆ. ಹ್ಮ್.
ಇಲ್ಲ ಕಣಮ್ಮ, ಅದು ಜಗ್ಗು ಅಷ್ಟಕ್ಕೆ ಬರಲ್ಲ. ಹಾಂ ನೋಡಿ, ಹಾಂ ಲಾಸ್ಟ್ ನೋಡಿ ಒಂದು ನಲ್ವತ್ತು ರೂಪಾಯಿ ಕೊಟ್ಟರೆ ಕೊಡ್ತೀನಿ, ಇಲ್ಲ ಅಂದರೆ ಬೇಡ.
ಅಕ್ಕ ನೋಡ್ಬಾರೆ, ನಲ್ವತ್ತು ರೂಪಾಯಿ ಕೊಡ್ಬೋದಾ ಏನು? ಹಾ, ಯಪ್ಪ ಭಾಳ ರೇಟ್ ಬೇರೆ ಹೇಳ್ತಿದ್ದಾನೆ. ಬಾ, ನನಗೂ ಈಗ ಎಮರ್ಜೆನ್ಸಿಗೆ ಬೇಕಿತ್ತವ. ಹಾ, ಆ ಯಪ್ಪನಿಗೆ ಕಾದ್ ಕಾದ್ ಕಾದು ಸುಸ್ತಾಯ್ತು ಅತ್ಲಾಗೆ. ಎರಡು ವಾರ ಆದರೂ ಆ ಯಪ್ಪ ಬಂದೇ ಇಲ್ಲ. ಹಾ, ಮಾರ್ಕೊಂತ ಮೊದಲೆಲ್ಲ ಎರಡು ದಿನಕ್ಕೊಮ್ಮೆ ಬರ್ತಿದ್ದ, ಈಗ ಎರಡು ವಾರ ಆದರೂ ಬರ್ತಾನೆ ಇಲ್ಲ. ಯಾಕೋ ಏನೋ ಗೊತ್ತಿಲ್ಲ. ಅದಕ್ಕೆ ಎಮರ್ಜೆನ್ಸಿಗೆ ತಗೊಳ್ಳೋಣ ಅಂತ. ಈಗ ಪೇಟೆಗೆ ಹೋಗೋಕ್ಕೂ ಟೈಮ್ ಇಲ್ಲ ಕಣಕ್ಕ. ಬಾ ಅಕ್ಕ ನೋಡು, ಚೆನ್ನಾಗೈತೆ ಕಣೆ ಲಕ್ಷ್ಮಿ, ಕೊಡ್ಬೋದು ನಲ್ವತ್ತು ರೂಪಾಯ. ಹಾಂ, ನಾನು ಮೊನ್ನೆ ಪೇಟೆಯಿಂದ ತಗೊಂಬಂದಲ್ಲ, ಇದಕ್ಕೆ ಅರವತ್ತು ರೂಪಾಯಿ ಕೊಟ್ಟು ತಂದೆ. ನಾನು ನೋಡಿ ಇಪ್ಪತ್ತು ರೂಪಾಯಿ ಜಾಸ್ತಿನೇ ಕೊಟ್ಟು ತಂದಿದ್ದೀನಿ. ತಗೋಬೋದು, ತಕೋ ತಕೋ. ಸರಿ ಕೊಡೋಣ. ಹಾಂ, ನಲ್ವತ್ತು ರೂಪಾಯಿ ಐತಿ ನೋಡು. ಹ್ಞೂ, ಇನ್ನೊಂದ್ಸಲಿ ಬಂದಾಗ ಸ್ವಲ್ಪ ಕಡಿಮೆ ಮಾಡಿಕೊಟ್ಟು ಹೋಗು. ಹಾಂ, ತಗೊಂತಾರೆ. ನೀನು ಇಷ್ಟೊಂದು ರೇಟ್ ಹೇಳಿದ್ರೆ ಯಾರೂ ತಗೊಳ್ಳಲ್ಲ ನೋಡು ಮತ್ತ. ಹಾಂ ಅಕ್ಕ, ನೀನು ಯಾಕೆ ತಗೋತಾ ಇಲ್ಲ? ಏ ಹೋಗಿ, ಈ ಅಪ್ಪ ಭಾಳ ರೇಟ್ ಹೇಳ್ತಿದ್ದಾನೆ. ಹಾಂ, ನಾನು ಇನ್ನೊಂದು ಅಣ್ಣ ಬಂದಾಗಲೇ ತಗೊಂತೀನಿ, ನನಗೇನು ಈಗೇನು ಎಮರ್ಜೆನ್ಸಿ ಇಲ್ಲ. ಹಾಂ, ಮತ್ತೆ ನಾನು ಮೊನ್ನೆ ತಂದಲ್ಲ, ಬಾಕಿದೆಲ್ಲ ಭಾಳ ರೇಟ್ ಹೇಳ್ತಿದ್ದಾನೆ ಈ ಅಪ್ಪ ಯಾಕೋ. ಹಾಂ, ಇದಕ್ಕಂತೂ ಕೊಡ್ಬೋದವ. ನಾನು ಬೇಕಿದ್ರೆ ಬಾ ತೋರಿಸ್ತೀನಿ ಮನೆಯಾಗ, ಅರವತ್ತು ರೂಪಾಯಿ ಕೊಟ್ಟು ತಂದಿದ್ದೀನಿ. ಇಂಥದ್ದೇ ಸೇಮ್ ಇದೆ, ಸೈಜು ಸೇಮು, ಸೇಮ್ ಪ್ಲಾಸ್ಟಿಕ್ಕೆ, ಕ್ವಾಲಿಟಿನೂ ಸೇಮ್ ಇದೆ. ಏನೋ ಅಕ್ಕ, ಹ್ಞೂ, ಎಮರ್ಜೆನ್ಸಿಗೆ ಬೇಕಲ್ಲವ ಈಗ. ಹ್ಞೂ, ಅದಕ್ಕೆ ತಗೊಂಡೆ ಅತ್ಲಾಗೆ. ಎಷ್ಟಪ್ಪ ಇದಕ್ಕೆ ಕೊಡೋ ರೇಟ್ ಹೇಳು.
ಅಜ್ಜಿ ಇದಕ್ಕೆ ನೂರ ಇಪ್ಪತ್ತು ರೂಪಾಯಿ. ಹಾಂ ನೂರ ಇಪ್ಪತ್ತು ರೂಪಾಯಿ, ಒಳ್ಳೆ ಕ್ವಾಲಿಟಿ ಇದೆ, ಹಾಂ ಬಾಳ್ಕೆನೂ ಬರ್ತದೆ, ದೊಡ್ಡದು ಇದೆ ನೋಡಿ.
ಎಷ್ಟು ಹೇಳಿದ್ನೆ ಲಕ್ಷ್ಮಿ, ನನ್ಗಂತೂ ಈ ಅಪ್ಪ ಮಾತಾಡೋದೇ ಕೇಳಿಸ್ತಾ ಇಲ್ಲ, ಜೋರಾಗೂ ಮಾತಾಡ್ತಾ ಇಲ್ಲ ಈ ಅಪ್ಪ. ಓ ಅಜ್ಜಿ, ಅಯ್ಯಪ್ಪ ಜೋರಾಗಿ ಮಾತಾಡ್ತವನೇ, ನೀ ಕಿವಿ ಕೇಳಿಸಲ್ಲ ಹೇಳು. ಹಾ, ನೂರ ಇಪ್ಪತ್ತು ರೂಪಾಯಿ ಅಂತೆ, ನೂರ ಇಪ್ಪತ್ತು ರೂಪಾಯಿ. ಓಹೋ ಹೋ, ಈಕೆ ಒಬ್ಳು ನನ್ಗೆ ಕಿವಿ ಕೇಳಿಸಲ್ಲ ಅಂತವಳೆ. ಹಾ, ಇವೊಬ್ಬ ಮಾತಾಡೋದಾದ್ರೂ ಕೇಳಿಸ್ತೈತಾ ಹೋಗ್ಲಿ. ಹಾ, ನೂರ ಇಪ್ಪತ್ತು ರೂಪಾಯಿಯ? ಏ ಭಾಳ ರೇಟ್ ಆಯ್ತು ಬಿಡು ಅತ್ಲಾಗೆ. ಹಾ, ಮೊನ್ನೆ ಚಂದ್ರಿ ತಗೊಂಡಿದ್ದಾಳೆ ಬರೀ ಎಂಬತ್ತು ರೂಪಾಯಿ ಕೊಟ್ಟು. ಈ ಅಪ್ಪ ನೋಡಿದ್ರೆ ನಲ್ವತ್ತು ರೂಪಾಯಿ ಜಾಸ್ತಿ ಹೇಳ್ತಿದ್ದಾನೆ. ಅಣ್ಣ ಎಂಬತ್ತು ರೂಪಾಯಿ ಬರ್ತದಾ ಕೊಡು, ಮೊನ್ನೆ ನಮ್ಮೂರಲ್ಲೂ ತಗೊಂಡಿದ್ದಾರೆ ತುಂಬಾ ಜನ. ಹಾ, ಬರ್ತದಾ ಕೊಡು, ಇಲ್ಲಾಂದ್ರೆ ಬೇಡ ನೋಡು, ನಾನು ಜಾಸ್ತಿ ಚೌಕಾಸಿ ಏನ್ ಮಾಡಲ್ಲ.
ಏ ಇಲ್ಲ ಕಣಜ್ಜಿ, ಬರಲ್ಲ. ಹಾಂ, ಅದು ಯಾವ ಪ್ಲಾಸ್ಟಿಕ್ ತೊಗೊಂಡಿದ್ದೀರೋ ಗೊತ್ತಿಲ್ಲ, ಇದು ಎಂಬತ್ತು ರೂಪಾಯಿಗಂತೂ ಬರೋದೇ ಇಲ್ಲ, ನಮಗೆ ಬೀಳಲ್ಲ ಅಷ್ಟೊಂದು. ಹಾಂ, ಎಂಬತ್ತು ರೂಪಾಯಿ ಅಲ್ಲ, ಲಾಸ್ಟ್ ನೂರು ರೂಪಾಯಿಗೆ ಬರುತ್ತೆ ನೋಡಿ. ಹಾಂ ಹಾಂ, ಬೇಕಾದರೆ ತಗೊಳ್ಳಿ, ಇಲ್ಲಾಂದರೆ ಬೇಡ, ಸುಮ್ಮನೆ ಟೈಮ್ ವೇಸ್ಟ್ ಮಾಡಿಬಿಡಿ.
ಏ ಇಲ್ಲ ಕಣಪ್ಪ ಬರಲ್ಲ. ಹಾ, ಎಂಬತ್ತು ರೂಪಾಯಿ ಲಾಸ್ಟ್. ಹಾ, ಕೊಟ್ರೆ ಕೊಟ್ಟೋಗಿಲ್ಲ ಅಂದ್ರೆ ಬೇಡ ಅಷ್ಟೇ.
ಸರಿ ಆಯ್ತು ಬಿಡಿ, ನೀವು ತಗೊಳಂಗಿಲ್ಲ, ನಿಮ್ಮನ್ನ ನೋಡಿದ್ರೆ ಗೊತ್ತಾಗುತ್ತೆ ನೀವು ತಗೊಳ್ಳಲ್ಲ ಅಂತವ. ಹಾಂ ಸರಿ ಬಿಡಿ. ಹಳೇ ಕಬ್ಬಣ ಪ್ಲಾಸ್ಟಿಕ್, ಹಳೇ ಕಬ್ಬಣ ಪ್ಲಾಸ್ಟಿಕ್.
ಆದ್ರೂ ಭಾಳ ರೇಟ್ ಹೇಳ್ತಾನ ಕಣೆ ಈ ಅಪ್ಪ ಅಂತೂ. ಹಾ, ತಗೊಳಕ್ಕೆ ಮನ್ಸಾಗಲ್ಲ ಅತ್ಲಕ್ಕೆ. ಹಾ, ಆ ಇನ್ನೊಬ್ಬ ಅಪ್ಪ ಬರ್ತಾನ ಪಾಪ, ಎಲ್ಲ ಸಸ್ತ ಮೇಲೆ ತರ್ತಾನೆ, ಚೆನ್ನಾಗೂ ರೇಟ್ ಇರುತ್ತೆ. ಹ್ಮ್. ಓ ಅಜ್ಜಿ, ಆ ಡಬ್ನ ನೂರೈವತ್ತು ರೂಪಾಯಿ ಕೊಟ್ಟು ತಗೊಂಡಿರೋದು ಮೊನ್ನೆ ಎಲ್ಲ, ಎಂಬತ್ತು ರೂಪಾಯಿ ಅಲ್ಲ. ಹಾ, ಸುಮ್ಮನೆ ತಗೋಬೋದಾಗಿತ್ತು, ಸುಮ್ಮನೆ ಆ ಯಪ್ಪನ್ನ ಕಳಿಸ್ದೆ ಅತ್ಲಗೆ. ಹೌದು ಕಣ್ ನೋಡೆ, ಮತ್ತೆ ಎಷ್ಟೊಂದು ರೇಟ್ ಹೇಳ್ತಿದ್ದಾನೆ ಆ ಯಪ್ಪ. ಹ್ಮ್, ಅದಕ್ಕೆ ನಾನು ತಗೊಳ್ಳಿಲ್ಲ ಬಿಡು ಅತ್ಲಗೆ. ಹ್ಮ್, ಯವ್ವ, ಈ ಅಜ್ಜಿಗೆ ಒಂದ್ ಹೇಳಿದ್ರೆ ಎರಡು ಹೇಳುತ್ತೀವ ಅಜ್ಜಿ. ಹಾ, ಏನೋ ಹೇಳೋದು ಏನೋ ಕೇಳಿಸ್ಕೊಳ್ಳುತ್ತೆ, ಹೋಗತ್ಲಾಗೆ. ಹ್ಮ್, ಯಾರು ಮಾತಾಡ್ತಾರೆ ಈ ಅಜ್ಜಿ ಹತ್ರ? <laughs> ಲಕ್ಷ್ಮಿ, ನೀನು ಕರೆಕ್ಟ್ ಇದೆಯಾ ಕಣೆ ಆ ಅಜ್ಜಿ ಆ ಅಜ್ಜಿ ಜೊತೆ. ಆ ಅಜ್ಜಿ ಕಿವಿ ಕೇಳಿಸೋದಿಲ್ಲ, ನೀನು ಬಿಡೋದಿಲ್ಲ, ಹೋಗತ್ಲಾಗೆ. ಹಾ, ಮನೆಯಲ್ಲಿ ಕೆಲಸ ಕೆಲಸ ಇದ್ರೆ ಮಾಡು ಹೋಗು. ಹಾ ಸರಿ ಕಣವ್ವ, ಬರ್ತೀನಿ. ಹ್ಮ್, ಸರಿ ಸರಿ, ಹೋಗ್ಬಾ ಅಜ್ಜಿ. ನೋಡಿದ್ರಲ್ವಾ ಇವತ್ತಿನ ವಿಡಿಯೋನ? ನಿಮ್ಮೂರಲ್ಲಿ ಹಿಂಗೇನಾ? ಯಾರಾದ್ರೂ ಬಂದ್ರೆ ಈ ಹೆಣ್ಮಕ್ಳು ಮುತ್ಕೊಂಡ್ಬಿಡ್ತಾರೆ, ಹಂಗೇನೆ ಆ ಚೌಕಾಸಿ ಕೂಡ ಮಾಡ್ತಾರೆ. ಹಾ, ನಿಮ್ಮೂರಲ್ಲೂ ಹಿಂಗೆ ಆದ್ರೆ ಕಮೆಂಟ್ ಮಾಡಿ, ಮತ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾ, ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ, ಬರ್ತೀನಿ.